ಪೌರ ಕಾರ್ಮಿಕರ ಸೇವೆ ಖಾಯಂಗೊಳಿಸುವಂತೆ ಹಾಗೂ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿ ಪಟ್ಟಣ ಪಂಚಾಯತ್ ಎದುರು ಪೌರ ಕಾರ್ಮಿಕರು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆಸಿದರು. vijayapura ಜಿಲ್ಲೆಯ ಕೊಲ್ಹಾರ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದ ಮುಂದೆ ಕಳೆದ 2-3 ದಿನಗಳಿಂದ ಪೌರ ಕಾರ್ಮಿಕರು ನಡೆಸುತ್ತಿರುವ ಧರಣಿ ಸ್ಥಳಕ್ಕೆ ದಲಿತ ಸಂಘಟನೆಯ ಮುಖಂಡರಾದ ದಶರಥ್ ಈಟಿ, ಸಿಡ್ಲಪ್ಪ ಮಾದರ್, ರಾಜು ಇವಣ್ಗಿ, ಮಾರುತಿ ಕುದ್ರಿ, ತಿಪ್ಪಣ್ಣ ಕುದ್ರಿ ಸೇರಿದಂತೆ ಬೆಂಬಲವನ್ನ ನೀಡಿ ಪೌರ ಕಾರ್ಮಿಕರ ಬೇಡಿಕೆಯನ್ನ ತ್ವರಿತಗತಿಯಲ್ಲಿ ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಕೊಲ್ಹಾರ ತಾಲೂಕು ಪೌರ ಕಾರ್ಮಿಕ ಸಂಘದ ಅಧ್ಯಕ್ಷ ಗೌಡಪ್ಪ ಕಾರ್ಜೋಳ್ ಸೇರಿದಂತೆ ಹಲವು ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಚನ್ಮಲ್ಲಪ್ಪ ಗಿಡ್ಡಾಪ್ಗೋಳ್ ಅವರಿಗೆ ಮನವಿ ಸಲ್ಲಿಸಿದರು. ಪೌರ ಕಾರ್ಮಿಕರು ಧರಣಿ ಕೈಗೊಂಡಿದ್ದರಿಂದ ಪಟ್ಟಣದಲ್ಲಿ ಕುಡಿಯುವ ನೀರು ಹಾಗೂ ಸ್ವಚ್ಛತಾ ಕಾರ್ಯದಲ್ಲಿ ವ್ಯತ್ಯಯ ಉಂಟಾಗಿದೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಪೌರ ಕಾರ್ಮಿಕರ ನ್ಯಾಯ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಪೌರ ಕಾರ್ಮಿಕರ ರಾಜ್ಯಾದ್ಯಂತ 2-3 ದಿನಗಳಿಂದ ನಿರಂತರವಾಗಿ ಹೋರಾಟ ನಡೆಯುತ್ತಿದ್ದು, ಪೌರ ಕಾರ್ಮಿಕರ ನಿರಂತರವಾಗಿ ಹೋರಾಟ ನಡೆಯುತ್ತಿದ್ದು, ಕಾರಣ ಇವತ್ತಿನ ಸರ್ಕಾರ, ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಇದಕ್ಕೆ ಯಾವುದೇ ಸ್ಪಂದನೆ ಮಾಡ್ತಾ ಇದ್ದಾರೆ. ಕಾರಣ ಇವತ್ತು DSS ಸಂಘಟನೆ ಇವತ್ತು ಪೌರ ಕಾರ್ಮಿಕರಿಗೆ, ನಮ್ಮ ಜನಾಂಗಕ್ಕೆ ಆಗ್ರಹಪಡಿಸುವುದೇನೆಂದರೆ, ಇವತ್ತಿನ ದಿವಸ ಹಲವಾರು ದಿನಗಳಿಂದ ಪೌರ ಕಾರ್ಮಿಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂತಂದ್ರೆ, ಇವತ್ತು ಅವ್ರಿಗೆ ಜೀವನ ಸಾಗಿಸಲಿಕ್ಕೆ ಒಂದು ನಿರ್ಲಕ್ಷ್ಯವಾಗಿದೆ. ಹೆಂಗೆ ನಿರ್ಲಕ್ಷ್ಯ ಆಗಿದೆಪ್ಪ ಅಂತಂದ್ರೆ, ಇವತ್ತು ಹಲವಾರು ವರ್ಷಗಳಿಂದ ದಿನಗೂಲಿ ನೌಕರಾಗಿ ಮಾಡ್ತಿದ್ದಾರೆ. ಕಾರಣ ಸರ್ಕಾರದವರು ಇದನ್ನು ಸರ್ಕಾರಿ ನೌಕರೆಂದು ಪರಿಗಣಿಸಬೇಕು. ಕಾರಣ ಇವತ್ತಿನ ದಿವಸ ಹಲವಾರು ಪಂಚಾಯತಿಗಳಲ್ಲಿ ಪಗಾರಿಲ್ಲದೆ ದುಡಿಯುತ್ತಿದ್ದಾರೆ ನಮ್ಮ ಜನಾಂಗ, ಅವರಿಗೂ ಕೂಡ ಕಾಯಂಗೊಳಿಸಬೇಕು. ಹಾಗೂ ಅದೇ ರೀತಿಯಾಗಿ ಒಳಗುತ್ತಿಗೆ ಹಾಗೂ ಹೊರಗುತ್ತಿಗೆಯಾಗಿ ಕೆಲಸ ಮಾಡ್ತಿದ್ದಾರೆ ಎಷ್ಟೋ ದಿನಗಳಿಂದ. ಅವರಿಗೆ ಜೀವನ ಸಾಗಿಸಲಿಕ್ಕೆ ಈ ಸಂಬಳ ಸಾಲ್ತಾ ಇದ್ದಲ್ಲ. ಆದ ಕಾರಣ ಇವತ್ತಿನ ಸರ್ಕಾರ, ಆಳುವಂಥ ಸರ್ಕಾರ ಇವತ್ತು ನಮ್ಮ ಪೌರ ಕಾರ್ಮಿಕರಿಗೆ ಹಾಗೂ ನಮ್ಮ ಜನಾಂಗದವರಿಗೆ ನ್ಯಾಯ ಸಿಗುವಂತೆ ಮಾಡಬೇಕೆಂದು ಇವತ್ತು ಕಾಂಗ್ರೆಸ್ ಸರ್ಕಾರ ಹಾಗೂ ನಮ್ಮ ರಾಜ್ಯ ಸರ್ಕಾರಕ್ಕೆ ಆಗ್ರಹಪಡಿಸುತ್ತೇನೆ DSS ಸಂಘಟನೆ ವತಿಯಿಂದ. ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಭಾಗದ ಶಾಸಕರು ಇದನ್ನು ಲಘುನ ಗಣನೆಗೆ ತಗೊಂಡು ಬಂದು ಇದನ್ನು ರಾಜ್ಯಾದ್ಯಂತ ನಿರಂತರವಾಗಿ ಹೋರಾಟ ನಡೀತಿದೆ. ಕಾರಣ ಇದನ್ನು ಬೇಗನೆ ಸ್ಪಂದನೆ ಮಾಡಿ ಊರುಗಳನ್ನು ಶುಚಿಯಾಗಿಡಲು ತಾವು ಮನವೊಲಿಕೆ ಮಾಡಬೇಕೆಂದು ತಮ್ಮಲ್ಲಿ ಕೇಳ್ಕೊತಿದ್ದೇನೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ.
ನಡೆಯುತ್ತಿರುವ
ಪಟ್ಟಣ ಪಂಚಾಯತಿ ಹಾಗೂ ನಗರಸಭೆ ಮಹಾಸಭೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪೌರ ಕಾರ್ಮಿಕರ ದಿನಗೂಲಿ ಮತ್ತು ಅರೆ ದಿನಗೂಲಿ ನೌಕರರು ಕಾಯಮಗೊಳಿಸಬೇಕು, ಅವರಿಗೆ ಸರಿಯಾದಂಥ ಭತ್ಯೆ ಪೂರೈಸಬೇಕು ಮತ್ತು ರಾಜ್ಯ ಸರ್ಕಾರ ಇದನ್ನು ಗಮನ ಹರಿಸಿ ಈ ಪೌರ ಕಾರ್ಮಿಕರಿಗೆ ಅನುವು ಮಾಡಿಕೊಡ್ಬೇಕೆಂದು ಈ ರಾಜ್ಯ ಸರ್ಕಾರಕ್ಕೆ ಒತ್ತಾಯಪಡಿಸುತ್ತೇನೆ.
ಕೋಲಾರ ಪಟ್ಟಣದಲ್ಲಿ ಪೌರ ಕಾರ್ಮಿಕರು 2 ದಿನದಿಂದ ಧರಣಿ ಕೂತಿದ ಕಾರಣ ಒಂದು 25ರಿಂದ 30 ವರ್ಷಗಳ ಪೌರ ಕಾರ್ಮಿಕರಾಗಿಯೇ ದಿನಕೂಲಿಯಿಂದ ದುಡಿಯತ್ತಾರ. ಅದು ಗುತ್ತಿಗೆ ಆಧಾರ ಮ್ಯಾಗ ಅವ್ರಿಗೊಂದು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಸರ್ಕಾರದಲ್ಲಿ ನಾವು ಮನವಿ ಮಾಡ್ಕೋದೇನಪ್ಪ ಅಂದ್ರೆ ಎಲ್ಲ ಸಂಘಟನೆಗಾರರು DSS ಆಗಿರ್ಬೋದು ಮತ್ತು ಭೀಮ್ ಆರ್ಮಿ ಸಂಘಟನೆಯಿಂದ ನಾವು ಕೂಡ ಅವರಿಗೆ ಯಾವಾಗಲೂ ಅವರಿಗೆ ಏನು 17 ಬೇಡಿಕೆಗಳು ಇಟ್ಟಿದಾರಲ್ಲ ಅವ್ರು ಪೂರೈಸಿ ಆಗುವವರೆಗೆ ನಾವು ಅವ್ರ ಸಪೋರ್ಟಿಗೆ ಯಾವಾಗ ನಿರಂತರವಾಗಿ ಕೂಡ ಇರ್ತೇವೆ ಅಂತ ಹೇಳುತ್ತಾ, ಮತ್ತು ಏನಪ್ಪ ಅಂದ್ರೆ ಯಾವುದೇ ರಾಜ್ಯದಲ್ಲಿ ನಡೆದಂಥ ತಾಲೂಕು ಗ್ರಾಮ ಪಂಚಾಯತಿಯಿಂದ ದುಡ್ಕೋತ ಬಂದ ಪೌರ ಕಾರ್ಮಿಕ ಭಾಳ ಅದಾರ. ಅವ್ರಿಗೆ ಯಾಕೆ ನೌಕರಿ ನೀವು ಪರ್ಮನೆಂಟ್ ನೌಕರಿ ಯಾಕೆ ತಗೊಳ್ಳೋ ಕಾರಣದಿಂದ ಯಾಕಂದ್ರೆ ನಮಗೂ ಗೊತ್ತಾಗತ್ತಿಲ್ಲ. ಯಾಕಂದ್ರೆ ಸದ್ಯಕ್ಕೆ ಹೇಳ್ಬೇಕಂದ್ರೆ ನಮ್ಮ ಕಾಕರ ವಯಸ್ಸಾಗಿ ಬಂದು ಈಗ 30-35 ವರ್ಷದಿಂದ ದುಡಿದ್ರು ಅವ್ರಿಗೆ ಪರ್ಮನೆಂಟ್ ಆಗಾಕತ್ತಿಲ್ಲ ಇನ್ನು. ಅದೇ ಕಾರಣ ಏನಪ್ಪ ಅಂದ್ರೆ ಎಲ್ಲ ಇಡೀ ಅಧಿಕಾರಿಗಳಲ್ಲಿ ಯಾವುದೇ ಅಧಿಕಾರಿ ಯಾವುದೇ ಇದು ಆಗಿರ್ಬೋದು, ಅದರಲ್ಲಿ ಹೆಚ್ಚಿಗೆ ದುಡಿಯೋರಂದ್ರೆ ಪೌರ ಕಾರ್ಮಿಕರಾಗ್ಯಾರ. ಈಗ ಹಗಲ ರಾತ್ರಿ ಅನ್ನೋದು ಯಾವುದೇ ಸಮಸ್ಯೆ ಆದರೂ ಏನು ಬಂದು ನಿಂದ್ರು ಅಂದ್ರೆ ಪೌರ ಕಾರ್ಮಿಕರು. ಅವ್ರು ಏನು ಇಡೀ ಊರು ಸ್ವಚ್ಛ ಮಾಡ್ಬೇಕಂದ್ರೆ ಪೌರ ಕಾರ್ಮಿಕರೇ ಬೇಕಾದ್ರೆ ದಲಿತರು ಅದ್ರಾಗ ಮುಖ್ಯವಾಗಿ ಹೇಳ್ಬೇಕು ದುಡಿಬೇಕಾಗ್ಯದ ದಲಿತರ. ಏನೋ ಸ್ವಚ್ಛತೆ ಅಂದ್ರೆ ಗಟ್ರ ಆಗಿರ್ಬೋದು ಬಳಿಬೋದು, ಏನೋ ಸ್ವಚ್ಛತೆ ಮಾಡ್ಬೇಕು ಪೌರ ಕಾರ್ಮಿಕರು ಬೇಕಾಗ್ಯಾರ. ಅದು ಮತ್ತು ಇಂಥ ಕಾರ್ಮಿಕ ನೀವು ಬರೀ ದಲಿತರು ಯಾವುದೇ ಸರ್ಕಾರ ಬರಲಿ, ಕಾಂಗ್ರೆಸ್ ಆಗಿರಲಿ BJPನೇ ಆಗಿರಲಿ, ನೀವು ದಲಿತರೇ ನಮ್ಮವರು ಅಂತ ಹೆಮ್ಮೆಯಿಂದ ಹೇಳ್ಕೋತೀರ ಮಾತ್ರ ಇಲ್ಲಿ ಬಳ್ಯಾಕಿಟ್ಟಂತ ನೀವು ಅವ್ರಿಗೆ ಏನದು ಪರ್ಮನೆಂಟ್ ತೊಗೊಳತಿಲ್ಲ ನೀವು ಯಾವ ಸರ್ಕಾರ ಆದರೂ. ಏನಪ್ಪ ಅಂದ್ರೆ ಈಗ ಸ್ಪೆಷಲ್ ದುಡಿಯಾಕತ್ತವ್ರು ಹೊಲೆಯರು ಮಾತ್ರ ಅಟ್ಟ ದುಡಿಯಾತಾರ. ಎಲ್ಲ ಸ್ವಚ್ಛ ಮಾಡಬೇಕಾಗಿದ್ರು ಹೊಲೆಯರು ಮಾತ್ರ, ಏನೋ ಹುಚ್ಚು ಬೆಳಿಬೇಕಾಗಿದ್ರು ಹೊಲೆಯರು ಮಾತ್ರ. ಆದ್ರೆ ಮತ್ತು ಅವ್ರಿಗೆ ಸ್ಪಂದನೆ ಯಾಕೆ ಮಾಡತ್ತಿಲ್ಲ ಯಾವ ಸರ್ಕಾರ ಆದರೂ? ಅದಕ್ಕೆ ನಾವು ರಾಜ್ಯಕ್ಕೆ ಏನೈತಿ ಒತ್ತಡ ಮಾಡ್ಕೋದು, ಯಾವುದೇ ಸರ್ಕಾರ ಆಗಿರ್ಬೋದು, ಸರ್ಕಾರಿ ರಾಜ್ಯದವ್ರು ಆಗಿರ್ಬೋದು ಮತ್ತು ಯಾವುದೇ ಅಧಿಕಾರಿಗಳಿಗೆ ನಾವು ಒತ್ತಾಯಪೂರ್ವಕ ಏನಂದ್ರೆ ನಾವು ಪೌರ ಕಾರ್ಮಿಕರು ಎಲ್ಲೇ ರಾಜ್ಯಾದ್ಯಂತ ದುಡಿಲಿ, ನಮ್ಮ ದೇಶದಂತ ಯಾವುದೇ ಪೌರ ಕಾರ್ಮಿಕರು ಏನೈತಿ ಗುತ್ತಿಗೆ ಆದ ದುಡ್ಸ್ಕೋದು ಇಲ್ಲಿ ಮ್ಯಾಗಿಂದ ಬಿಟ್ಟು ಗೇಸಿಂದ ಅವ್ರಿಗೆ ಪರ್ಮನೆಂಟ್ ನೌಕರಿಯನ್ನು ಕೊಡುತ್ತೆ ಗೇಸಿಂದ ನನ್ನ ಅಧ್ಯಕ್ಷ. ಜೈ ಭೀಮ್.
ಕರ್ನಾಟಕ ನಾಗರಿಕ ಸೇವಾ ಅಧಿನಿಯಮ 1987ರ ಅನ್ವಯ ಕರ್ನಾಟಕ ಪೌರಸೇವಾ ನೌಕರರಿಗೆ ಅನ್ವಯಿಸುವ ಹಾಗೆ ಪಂಚಾಯತ್ ರಾಜ್ ಇಲಾಖೆ ನೌಕರರ ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು. ಮಾದರಿಯಲ್ಲಿ ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೌಕರರು GPF, KGID, Jyothi ಸಂಜೀವಿನಿ ಸೇರಿದಂತೆ ಸರ್ಕಾರಿ ನೌಕರರು ಪಡೆಯುವ ಎಲ್ಲ ಸೌಲಭ್ಯಗಳು ವಿಸ್ತರಿಸುವ ಬಗ್ಗೆ ಶಾಸನ ಸಭೆಯಲ್ಲಿ ಕಾಯ್ದಿರಿಸುವ ನಿಯಮಗಳಿಗೆ ತಿದ್ದುಪಡಿ ಮಾಡಿ ಯಥಾವತ ಪೌರಸೇವಾ ನೌಕರರ ಜಾರಿ ಮಾಡುವ ಬಗ್ಗೆ, ಹೊರಗುತ್ತಿಗೆ ಆಧಾರದ ಮೇಲೆ ನೀರು ಸರಬರಾಜು ಸಹಾಯಕರು, ವಾಹನ ಚಾಲಕರು, ಬೀದಿ ದೀಪ ಸಹಾಯಕರು, ಲೋಡರ್ಸ್, ಪಾರ್ಕ್ ಗಾರ್ಡನ್ಸ್, ಕಾವಲುಗಾರ, ಸ್ಯಾನಿಟರಿ ಸೂಪರ್ವೈಸರ್ ಸೇರಿದಂತೆ ವಿವಿಧ ವೃಂದದ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೌಕರರನ್ನು ನೇರ ಪಾವತಿಗೆ ಒಳಪಡಿಸುವುದು, ದಿನಗೂಲಿ ಕ್ಷೇಮಾಭಿವೃದ್ಧಿ ಮತ್ತು ಸಮಾನ ಕೆಲಸಕ್ಕೆ ಸಮಾನ ವೇತನ, ಖಾಲಿ ಇರುವ ಹುದ್ದೆಗಳಿಗೆ ಸಂಕ್ರಾಂತಿಕ ವಿಲೀನ ಮಾಡುವುದು ಮತ್ತು 23-24ನೇ ಸಾಲಿನ ನೇಮಕಾತಿಗೊಂಡಿರುವ ಪೌರಕಾರ್ಮಿಕರು, ಲೋಡರ್ಸ್, ಕ್ಲೀನರ್ಸ್ ವೇತನವನ್ನು SFC ವೇತನ ಅನುದಾನಡಿಯಲ್ಲಿ ವೇತನ ನೀಡುವ ವೃಂದದವರಿಗೆ ನೇಮಕಾತಿ, ಲ್ಯಾಬ್ ಟೆಕ್ನಿಷಿಯನ್ ಮತ್ತು ಪ್ಲಂಬರ್ ಈ ಹುದ್ದೆಗಳಿಗೆ ಅವಕಾಶ ಕಲ್ಪಿಸುವಲ್ಲಿ ಈ ಹುದ್ದೆಗಳು ನಗರ ಸ್ಥಳೀಯ ಸಂಸ್ಥೆಯಲ್ಲಿ ಕುಡಿಯುವ ನೀರಿನ ಗುಣಮಟ್ಟ ನಿರ್ವಹಿಸುವುದು ಅಗತ್ಯ ಅವಶ್ಯಕವಿದ್ದಲ್ಲಿ ಈ ನೌಕರರನ್ನು ಎಲ್ಲರಿಗೂ ಸರ್ಕಾರಿ ನೌಕರರೆಂದು ಘೋಷಣೆ ಮಾಡುವವರೆಗೆ ಈ ಹೋರಾಟವನ್ನು ನಿಲ್ಲಿಸುವುದಿಲ್ಲ. ನಾವು ಅದಾರ ಇನ್ನ ಈಗ ಸದ್ಯ ಹೊರಗುತ್ತಿಗೆ ಅದರ ಮ್ಯಾಗ ಅದಾರ, ಮತ್ತು ಇದ್ರ ಮ್ಯಾಗೂ ಅದಾರ.
ಎಷ್ಟು ಎಷ್ಟು ವರ್ಷದಿಂದ ಇಲ್ಲಿ ಇದು ಮಾಡತ್ತಾರ ಪೌರ ಕಾರ್ಮಿಕರಾಗಿ ಅವ್ರಿಗೆ?
ಈಗ ನಮ್ಮ ಪೌರ ಕಾರ್ಮಿಕರಾಗಿ 18 ಜನ ಕಾಯಂಗೊಂಡಾರ. ಮತ್ತು ಇನ್ನು 8 ಮಂದಿ ಇನ್ನು ಈ ಸದ್ಯ ಹೊರಗುತ್ತಿಗೆ ಮ್ಯಾಗ ಕೆಲಸ ಮಾಡಾಕತ್ತಾರ. 4 ಮಂದಿ ವಾಟರ್ ಸಪ್ಲೈದಾಗ ಒಂದು ವರ್ಷ ಟೆಂಡ್ರ್ ಮ್ಯಾಗ ಈಗ ಕೆಲಸ ಮಾಡ್ಯಾರ. ಈಗ ಎರಡನೇ ವರ್ಷ ನಡ್ದೈತೆ ಅವ್ರದ್ದು. ಮತ್ತು ಇನ್ನೊಂದು 4 ಮಂದಿ ಈಗ ಒಂದು ವರ್ಷ ಆತು ಬಂದವರು, ಇನ್ನು ಅವ್ರಿಗೆ ಇನ್ನೂ ಪರ್ಮನೆಂಟ್ ಇಲ್ಲ. ಇವೆಲ್ಲ ಪರ್ಮನೆಂಟ್ ಆಗುವವರೆಗೂ ನಾವು ಈ ಹೋರಾಟ ನಿಲ್ಲಿಸೋದಿಲ್ಲ.
ಎಷ್ಟು ಟೈಮ್ ಕೆಲಸ ಕೊಡ್ತಾರೆ ಇಲ್ಲಿ? ಎಷ್ಟು ಅವಧಿ ಒಳಗೆ ಕೆಲಸ ಮಾಡ್ತಾರೆ ಪೌರ ಕಾರ್ಮಿಕರು?
ಪೌರ ಕಾರ್ಮಿಕರು ಡೈಲಿ ಅವ್ರಿಗೆ 24 ತಾಸು ನಮ್ದೇನು ಕೆಲಸ ಈಗ ಆಗ ಸಂಬಂಧ ಇರಂಗಿಲ್ಲ ನಮ್ದೇನು ರೀ. ನಾವು ಯಾವಾಗ ಕರೆದ್ರು ಕೆಲ್ಸಕ್ಕೆ ಬಂದು ಕೆಲಸ ಮಾಡ್ತಿರ್ತಾರೆ.
24 ತಾಸು ಕೆಲಸ ಮಾಡೋದು.
ನಾವೇನು 24 ತಾಸು ಅಂದ್ರೆ 24 ತಾಸು ಕೆಲಸ ಇರಂಗಿಲ್ಲ. ಇದ್ದ ಹೊತ್ನ್ಯಾಗ ನಮ್ಮ ಟೈಮಿಂಗ್ನ್ಯಾಗ ಬಂದು ಕಿಸಿಂದ ನಾವು ಏನು ಹೇಳಿದ್ರು ಒಂದು ಸಾಯಂ ಕೆಲಸ ಇರ್ತಾವೆ. ಏನಾರು ಎಮರ್ಜೆನ್ಸಿ ಕೆಲಸ ಇದ್ರೆ ಯಾವಾಗ ಬೇಕಾದಾಗ ಬಂದು ಕೆಲಸ ಮಾಡ್ತಿರ್ತಾರೆ. ಮತ್ತು ಅಂಥವ್ರಿಗೆ ಅನ್ಯಾಯ ಆಗಬಾರ್ದು ಅಂತ ಹೇಳಿ ಕಿಸಿಂದ ನಾವು ಈಗ ಹೋರಾಟ ಮಾಡಾಕತ್ತೀವಿ.
ಈ ಸವಲತ್ತು ಏನಾದವ್ರಿ ಈಗ ಸದ್ಯ ನಿಮ್ಗೆ ಏನು ಕೊಡ್ತಾರೆ ಈಗ?
ಈ ಸದ್ಯಕ್ಕೆ ನಮಗೆಲ್ಲ ಸವಲತ್ತು ಕೊಡ್ತಾರೆ ಈಗ, ಆದ್ರೆ ಅವ್ರಿಗಿಲ್ಲ, ನಮಗೆ ಕೊಟ್ಟಂಗೆ ಅವ್ರಿಗಿಲ್ಲಲ್ಲ. ಅದರ ದಶಿಂದ ಅವ್ರಿಗೆ ನಮ್ಗೆ ಏನು ಸಿಗ್ತಾವೆ ಎಲ್ಲ ಸವಲತ್ತುಗಳು ಅವ್ರಿಗೆ ಸಿಗ್ಬೇಕಂತ ಹೇಳಿ ಕಿಸಿಂದ ಹೋರಾಟ ಮಾಡಾಕತ್ತೀವಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಪೌರ ಕಾರ್ಮಿಕರ ನ್ಯಾಯ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಪೌರ ಕಾರ್ಮಿಕರ ನ್ಯಾಯ ಬೇಕು.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ 20 ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು A to Z ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ 2 ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number 9972183841. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.